ಬಿಜೆಪಿ ಸರ್ಕಾರ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯಾ, RSS ಸರ್ಕಾರ ಇದೆಯಾ ಅಂತೇಳಿ ನಾವ್ ಹೇಳ್ತಾ ಇಲ್ಲ ಸ್ವಾಮಿ. ಇವತ್ತು ಒಬ್ಬ ಕಾಂಗ್ರೆಸ್ ಶಾಸಕನೇ ಕೇಳಿರುವಂತದ್ದು, RSS Congress ಸರ್ಕಾರವನ್ನ RSS ನಿಯಂತ್ರಿಸುತ್ತಿದೆ ಎನ್ನುವ ಒಂದು ಆರೋಪವನ್ನ, ಬಹಿರಂಗವಾದ ಒಂದು ಆರೋಪವನ್ನ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳ್ತೇನೆ. ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ನಿಮ್ಗೆ ಸಾಧ್ಯ ಇದೆಯಾ? ಮೊನ್ನೆ ಅನಂತ್ ಕುಮಾರ್ ಹೆಗಡೆ ಎನ್ನುವಂತ ಒಬ್ಬ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅವರು ಮಾತಾಡ್ತಾನೆ. ಏನು ಅಂತೇಳಿ, ಏನ್ ಮಾತಾಡ್ತಾರೆ ಅಂತಂದ್ರೆ, ತುಂಬಾ ಅಸಹ್ಯವಾಗಿ ಮಾತಾಡಿ, ನಾವು ಇಲ್ಲಿ ಮಸೀದಿಗಳನ್ನ ಹೊಡಿತೀವಿ, ಭಟ್ಕಳದ ಒಂದು ಪಳ್ಳಿಯನ್ನ ನಾವು ಹೊಡಿತೀವಿ, ಎಲ್ಲ ಪಳ್ಳಿಯನ್ನು, ಶ್ರೀರಂಗಪಟ್ಟಣದ ಪಳ್ಳಿಯನ್ನು ಹೊಡಿತೀವಿ ಅಂತ ಹೇಳಿದ್ರೆ, ನಿಮ್ಗೆ ತಾಕತ್ತಿದ್ರೆ ಅನಂತ್ ಕುಮಾರ್ ಬಹಿರಂಗವಾಗಿ ಚಾಲೆಂಜ್ ಮಾಡ್ತಾನೆ, ನಿನಗೆ ತಾಕತ್ತಿದ್ರೆ ನೀನು ಒಬ್ಬನೇ ಬಂದು ಒಂದು ಇಟ್ಟಿಗೆಯನ್ನು ಮುಟ್ಟಿ ನೋಡು, ಆಗ ಏನಾಗ್ತದೆ ಅಂತ ನಾವು ಹೇಳ್ತೀವಿ. ನೀವು MP ಆಗಿ ಅಲ್ಲಿ ಇದ್ದುಕೊಂಡು ಶೂದ್ರ ವರ್ಗದ ನಮ್ಮ ಅಣ್ತಮ್ಮಂದಿರನ್ನು ಬಿಟ್ಟುಕೊಂಡು ಗಲಾಟೆ ಮಾಡುವಂತ ಕೆಲಸ ಮಾಡ್ತೀರಿ. ಈ ದೇಶದಲ್ಲಿ ಬಾಬ್ರಿ ಮಸೀದ್ ಪ್ರಥಮ ಮತ್ತು ಕೊನೆ. ಈ ದೇಶದಲ್ಲಿ SDPI ಇರುವವರೆಗೆ ಯಾವುದೇ ದೇವಸ್ಥಾನವನ್ನ, ಯಾವುದೇ ಮಂದಿರವನ್ನ, ಯಾವುದೇ ಮಸೀದಿಯನ್ನ, ಯಾವುದೇ ಚರ್ಚನ್ನ, ಯಾವುದೇ ಗುಡಿಯನ್ನ ಒಡೆಯಲಿಕ್ಕೆ ನಾವು ಬಿಡೋದಿಲ್ಲ ಅನ್ನುವಂತ ಘಂಟಾಘೋಷವಾಗಿ ಹೇಳ್ತಾನೆ, ಚಾಲೆಂಜ್ ಮಾಡ್ತಾನೆ ಅನಂತ್ ಕುಮಾರ್ ಅವರು. ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟ. ಆದ್ರೆ ಅನಂತ್ ಕುಮಾರನ್ನ ಒಂದು ಗಂಟೆ ಬಂಧಿಸಲಿಕ್ಕೆ ಇಲ್ಲಿನ ಪೊಲೀಸ್ ವ್ಯವಸ್ಥೆಗೆ ಸಾಧ್ಯ ಆಗ್ಲಿಲ್ಲ. ನಾಚಿಕೆ ಆಗ್ತದೆ ನಮ್ಗೆ. ಅದೇ ಅಲ್ಪಸಂಖ್ಯಾತರಾದ್ರೆ ನೀವು ಯೋಚನೆ ಮಾಡಿ, ಸಿದ್ದರಾಮಯ್ಯ ಅವರೇ, DK Shivakumar ಅವರೇ, ಇದೇ ಮಾತನ್ನು ಒಬ್ಬ ಮುಸಲ್ಮಾನ ಏನಾದ್ರೂ ಹೇಳಿದ್ರೆ, ಒಬ್ಬ ಕ್ರೈಸ್ತ ಏನಾದ್ರೂ ಹೇಳಿದ್ರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಏನಾಗ್ತಾ ಇತ್ತು ಅಂದ್ರೆ, ನಿಮಗೆ ತಾಕತ್ತಿಲ್ಲ. ಇಂಥ ಕೋಮು ವಿದ್ವೇಷಗಳನ್ನ ಬಂಧಿಸಲಿಕ್ಕೆ ನಿಮ್ಗೆ ತಾಕತ್ತಿಲ್ಲ. ಮಾನ್ಯ ಸಿದ್ದರಾಮಯ್ಯನವರಿಗೆ ಮಾಧ್ಯಮದ ಮೂಲಕ ನೇರ ನೇರ ಪ್ರಶ್ನೆ ಕೇಳ್ತಾರೆ. ಮಾನ್ಯ ಸಿದ್ದರಾಮಯ್ಯನವರೇ, 2018ರ ಚುನಾವಣೆಯಲ್ಲಿ ಮಂಗಳೂರಿನಲ್ಲಿ ಚುನಾವಣಾ ಪ್ರಚಾರ ಭಾಷಣ ಮಾಡ್ತಾ ನೀವು ಹೇಳಿದ್ರಿ, ನಾವು ಅಧಿಕಾರಕ್ಕೆ ಬಂದ್ರೆ ಕಲ್ಲಡ್ಕ ಪ್ರಭಾಕರ ಭಟ್ರನ್ನ ಬಂಧಿಸ್ತೇವೆ ಅಂತ ಹೇಳಿದ್ರಿ ನೀವು. ಅವರ ಮೇಲೆ FIR, non bailable warrant ಆದಂತ FIR ಗಳಾದ್ರೂ ಕೂಡ ಒಂದು ಗಂಟೆ ಬಂಧಿಸಲಿಕ್ಕೆ ಸಾಧ್ಯ ಆಗ್ಲಿಲ್ಲಲ್ರಿ. ನಿಮ್ಮದೇ ಅಡ್ವೊಕೇಟ್ ಕೋರ್ಟ್ ನಲ್ಲಿ ಹೇಳ್ತಾರೆ, ನಿಮ್ಮ ಸರ್ಕಾರ ನೇಮಿಸಿದ ಸರ್ಕಾರಿ ವಕೀಲ ಅಭಿಯೋಜಕರು ಹೇಳ್ತಾರೆ, ನಾವು ಕಲ್ಲಡ್ಕ ಭಟ್ರನ್ನ ಬಂಧಿಸುವುದಿಲ್ಲ ಅಂತ ಹೇಳ್ತೀರಿ. ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಇನ್ನು ಶ್ರೀರಂಗಪಟ್ಟಣದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ಟರಿಗೆ ನಿರೀಕ್ಷಣಾ ಜಾಮೀನು ಕೊಡಿಸಿದ್ದು ಕಾಂಗ್ರೆಸ್ ಮುಖಂಡ ಅಡ್ವೊಕೇಟ್.
जो श्रीरंगपट्टन में जो एंटिसिपेटरी बेल दिलाया कलरकर प्रभाकर को कौन मालूम है? कांग्रेस का लीडर एडवोकेट। मैं पूछना चाहता हूं भाई, इज्जत से, इज्जत के साथ मैं पूछना चाहता हूं, हमारा उलमाए किराम, हमारे जो भी जिम्मेदार, तंजीमों के जिम्मेदार, जो लोग इलेक्शन का टाइम में पूरे मोहल्ले मोहल्ले में, मस्जिद मस्जिदों में, गांव गांवों में मुत्तहिदा महाज वाले वो लोग, ये लोग सब जाके ये लोगों को वोट लेकर तुम्हें वोट डलाए ना, हमें भी डाले, तुम्हें भी हमें इज्जत करे। हमने इज्जत के साथ पूछता हूं, गलत नहीं समझना हमारे बातों को, बहुत दर्द के साथ हम बोलना चाहते हैं। हमारे औरत, हमारे माँ बहनों के ऊपर इतना बड़ा गलत बयान किया, उसके बाद उसको आधा घंटे में जेल में बिठाने वो नहीं हुआ। कोई उलमा, कोई जिम्मेदार, मुत्तहिदा महाज वाले, कोई महाज वाले जो कांग्रेस को टांग टांग करके वोट दिलाए, पूछे क्या आप लोग? क्वेश्चन करें क्या, पूछे क्या आप लोग? बहुत रेस्पेक्ट के साथ, इज्जत के साथ पूछना चाहता हूं मैं। ये हालात है। उसके बाद जो अनंत कुमार जो बोला, अनंत कुमार हेगड़े, उसको ऊपर उसको केस, उसको एक घंटे को स्टेशन में नहीं बिठा सके। ये लोगों को बेल मिल जाता है। केजे हಳ್ಳಿ डीजे हಳ್ಳಿ का बारे में क्या बोले थे? केजे हಳ್ಳಿ डीजे हಳ್ಳಿ के गलाटे के बाद बोला थे बहुत सारे इनोसेंट लोग हैं जेलों में, उनको रिहा करते हैं बोले थे आप लोग, कहाँ रिहा करे? उसके बावजूद आप लोग क्या करे? केजे हಳ್ಳಿ ಡಿಜೆ ಹಳ್ಳಿ ಘಟನೆಯಲ್ಲಿ ಆ ಗೋಲಿಬಾರ್ ಒಂದು ಸಂದರ್ಭದಲ್ಲಿ ಏನು ಮೆಜಿಸ್ಟ್ರೇಟ್ ತನಿಖೆ ಇತ್ತು, ಆ ಮೆಜಿಸ್ಟ್ರೇಟ್ ತನಿಖೆಯನ್ನ ಬಿಜೆಪಿ ಮಾಡಿಸಿದ್ದು, RSS ಮಾಡಿಸಿದ್ದು. ಆ ಮೆಜಿಸ್ಟ್ರೇಟ್ ತನಿಖೆಯನ್ನ ಕಾಂಗ್ರೆಸ್ ಸರ್ಕಾರ ಒಪ್ಕೊಳ್ಳುತ್ತೆ. ಇವತ್ತು ಸ್ವತಂತ್ರ ಏನು ಸಿಟಿಸನ್ಸ್ ಫೋರಂನವರು ಬಹಳ ಸ್ಪಷ್ಟವಾಗಿ ಫ್ಯಾಕ್ಟ್ ಫೈಂಡಿಂಗ್ ಮಾಡಿ ಆ ಏನು ಗೋಲಿಬಾರ್ನಲ್ಲಿ ತೀರ್ಕೊಂಡಿದ್ದು ಅಮಾಯಕರು ಅಂತ ಹೇಳಿದ ಸಂದರ್ಭದಲ್ಲೂ ಕೂಡ ಇವತ್ತು ಅದನ್ನ ಮರೆಮಾಚಿ ಬಿಜೆಪಿ RSS ಮಾಡಿಸಿದ ಮ್ಯಾಜಿಸ್ಟ್ರೇಟ್ ತನಿಖೆಯನ್ನ ನೀವು ಅಕ್ಸೆಪ್ಟ್ ಮಾಡ್ತಿದ್ದೀರಿ. ಇದು ದುರಂತ ಇದು. ಹಾಗಾಗಿ ನೂರಾರು ನೂರಾರು ಯುವಕರು ಹುಬ್ಬಳ್ಳಿ ಕೇಸ್ನಲ್ಲಿ ಇರ್ಬೋದು, ಡಿಜೆಹಳ್ಳಿ ಕೆಜೆಹಳ್ಳಿ ಇರ್ಬೋದು, ಬೇರೆ ಬೇರೆ ಕೇಸ್ಗಳಲ್ಲಿ ಅಮಾಯಕರು UAPA case BJP ದ್ವೇಷದ ಕಾರಣದಿಂದ ಹಾಕಿದೆ. ಅದನ್ನ ನೀವು ಯಾಕೆ ಅವರಿಗೆ ಬಿಡುಗಡೆಗೊಳಿಸುವ ಯಾಕೆ ಕ್ರಮ ಕೈಗೊಳ್ಳುವುದಿಲ್ಲ ಅನ್ನುವಂಥದ್ದನ್ನ ನಾನು ಪ್ರಶ್ನೆ ಮಾಡ್ತೇವೆ. ಇದನ್ನ ಯಾಕೆ ನಮ್ಮ MLAಗಳು ಪ್ರಶ್ನೆ ಮಾಡೋದಿಲ್ಲ? मैं पूछना चाहता हूं हमारे MLA को, बहुत इज्जत के साथ हम पूछना चाहते हैं हम लोग आप लोगों को, जो केजी हಳ್ಳಿ, डीजे हಳ್ಳಿ, हुबली जो जेलों में है, इनका रिहाई के बारे में क्यों आप फिक्र नहीं करते? मजिस्ट्रेटल जो रिपोर्ट जो आरएसएस बीजेपी बनाया, उसको एक्सेप्ट किया आपका गवर्नमेंट, आप क्वेश्चन नहीं किए। बहुत अफसोस होता है हम लोग को, बहुत अफसोस होता है। ಈ ರೀತಿ ಇನ್ನು ಬಹಳ ಮುಖ್ಯವಾಗಿ ಇನ್ನೊಂದು ವಿಚಾರವನ್ನು ನಾನು ಹೇಳ್ತೇನೆ. ಟಿಪ್ಪು ಜಯಂತಿಯ ದಿವಸ, ನಾರ್ಮಲಿ ಟಿಪ್ಪು ಜಯಂತಿಯ ದಿವಸ ಟಿಪ್ಪುವನ್ನ ರೆಸ್ಪೆಕ್ಟ್ ಮಾಡುವಂತ, ಗೌರವ ಮಾಡುವಂತ ಹಿಂದೂ ಮುಸಲ್ಮಾನ್ ಎಲ್ಲರೂ ಕೂಡ ಟಿಪ್ಪು ಜಯಂತಿಯಂದು ಅವರ ಸಮಾಧಿಗೆ ಭೇಟಿ ಕೊಡುವ, ದೊಡ್ಡ ಗೌರವ ಕೊಡುವುದು ಒಂದು ನಿಯಮ ಇಷ್ಟು ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. 1999ರಲ್ಲಿ ಟಿಪ್ಪು ತೀರ್ಕೊಂಡು ಹೆಚ್ಚು ಕಡಿಮೆ ಏನು 200 ವರ್ಷಗಳಾಯ್ತು. ಇಲ್ಲಿಯವರೆಗೆ 200 ವರ್ಷಗಳವರೆಗೆ ಟಿಪ್ಪು ಜಯಂತಿ ಎಂದು ಹೋಗಿ ಟಿಪ್ಪು ಸಮಾಧಿಗೆ ಭೇಟಿ ಕೊಡ್ತಾರೆ. ಕಾಂಗ್ರೆಸ್ ಸರ್ಕಾರ ಟಿಪ್ಪು ಜಯಂತಿಯ ದಿವಸ ಟಿಪ್ಪು ಗೋರಿಗೆ, ಟಿಪ್ಪು ಸಮಾಧಿಗೆ, ಗುಂಬಜ್ಗೆ ಭೇಟಿ ಕೊಡದಂತೆ 144 ಸೆಕ್ಷನ್ ಹಾಕ್ತೀರಾ ನೀವು? 144 ಸೆಕ್ಷನ್ ಹಾಕ್ತೀರಾ ನೀವು? ಇದು ದ್ರೋಹ ಅಲ್ವಾ ಇದು? ಅದೇ ಇವತ್ತು ಬಜರಂಗ ದಳದವರು ಸಂಕೀರ್ತನ ಯಾತ್ರೆ ಎಂದ ಹೆಸರಲ್ಲಿ ಏನು ಶ್ರೀರಂಗಪಟ್ಟಣದ ಜಾಮಿಯಾ ಮಸೀದಿಯ ವಿರುದ್ಧ ಡಿಜೆ ಹಾಕಿ ಕೂಗ್ಲಿಕ್ಕೆ ಅದನ್ನ ನಾವು ಹೊಡಿತೀವಿ ಅಂತ ಹೋಗಿ ಪ್ರಕ್ಷುಬ್ಧವಾಗಿ ನಾವು ಅದನ್ನ ಹೊಡಿತೀವಿ, ಅದು ದೇವಸ್ಥಾನ ಅಂತ ಹೇಳಿದಾಗ ಅಲ್ಲಿ 144 ಸೆಕ್ಷನ್ ಹಾಕ್ಲಿಕ್ಕೆ, ಅದನ್ನ ತಡಿಲಿಕ್ಕೆ ನಿಮ್ಗೆ ತಾಕತ್ತಿಲ್ಲ. ನೀವು ಟಿಪ್ಪು ಜಯಂತಿ ಎಂದು 144 ಸೆಕ್ಷನ್ ಹಾಕ್ತೀರಾ. ಈ ಎಲ್ಲ ಏನು ಮುಸ್ಲಿಂ ವಿರೋಧಿ, ಅಲ್ಪಸಂಖ್ಯಾತ ವಿರೋಧಿ ಧೋರಣೆಗಳಿದಾವೆ, ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ನಾವು ನಿಂತಿದ್ದೇವೆ. ಇದನ್ನ ನಾವು ಪ್ರಶ್ನೆ ಮಾಡ್ಲಿಕ್ಕೆ ಇವತ್ತು ನಿಂತಿದ್ದೇವೆ. मैं पूछना चाहता हूँ, जितने भी हमारे उलमा किराम, हमारे तंजीमें, अलग अलग तंजीमें हैं, इलेक्शन का टाइम में बहुत सारे लोग आते हैं, बहुत सारे आईएएस, आईपीएस सब आते हैं कांग्रेस को वोट दिलाने के लिए। मैं पूछना चाहता हूँ, इतना भी नाइंसाफी नाहक होले कर है, कोई एक आदमी अगर आवाज उठाए क्या? एक एमएलए से बात कर सकते क्या आप? कराने के आप कामयाब हुए क्या? एक तो आप बोलो, एक तो अवाम को बोलो हमारा नाकामयाबी है, नहीं तो ऐसा नहीं तो ऐसा है बोलकर समझाओ हम लोगों को। क्यों इतना जो माइनॉरिटी स्टूडेंट्स के लिए 35,000 था फेलोशिप, 10,000 बनाया, तो 2200 करोड़ बजट में अभी तक 10% खर्चा नहीं हुआ। इतना सारे नाइंसाफी होने करे, प्रभाकर भट्ट को आधा घंटे में स्टेशन बिठाने को कामयाब नहीं हुए आप लोग। हमारे कितने की हजारों नौजवान जेलों के सड़ रहे 3 साल 5 साल से। ये इतना नाइंसाफी नाहक हो रहा है, किधर हो रहा है? कांग्रेस हुकूमत में हो रहा है। 92% मुसलमान वोट डाल के तुम लोग को हुकूमत में बिठाए, अभी तक उसको कुछ भी सोल्यूशन नहीं है। 2B reservation के बारे में अभी कल जो इंटरनल जो रिजर्वेशन है एससी एसटी का, वो उसका रिकमेंडेशन आप सेंट्रल हुकूमत को भेजें, वो किस तरह का भेजे वो स्टडी करना है, वो अलग बात है, और कम से कम उतना तो रिकमेंडेशन किए। यही आपका 2B reservation के लिए बात नहीं क्यों करते? 2B reservation क्या हुआ बोलो?
ಓಪನ್ करके बोलो. ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮಾನ್ಯ DK Shivakumar ಅವರಿಗೆ, ಮಾನ್ಯ ಎಲ್ಲಾ ಮಂತ್ರಿಗಳಿಗೆ, ಮುಸಲ್ಮಾನರು ಓಟ್ ಪಡೆದ ಎಲ್ಲರಿಗೂ ನಾನು ಕೇಳುವಂತದ್ದು, 2B reservation ಬಗ್ಗೆ ನಿಮ್ಮ ನಿಲುವು ಏನು ಅಂತೇಳಿ ಸ್ಪಷ್ಟಪಡಿಸಿ. ನೀವೇ ಹೇಳಿದ್ದು ನಿಮ್ಮ ಎಲೆಕ್ಷನ್ ನಲ್ಲಿ ಗೆದ್ದಾಗ ನಾವು ಗೆದ್ದ ಅದೇ ದಿವಸ 2B reservation ಅನ್ನು ರೆಸ್ಟೋರ್ ಮಾಡ್ತೀವಿ, ಮರುಸ್ಥಾಪನೆ ಮಾಡ್ತೀವಿ ಅಂತ ನೀವೇ ಹೇಳಿದ್ದು. ಯಾಕೆ ಇವತ್ತು ಒಂದೇ ಒಂದು ಉತ್ತರ ನೀವು ಹೇಳ್ತಾ ಇಲ್ಲ? मैं मीडिया वाले को पूछना चाहता हूं, क्यों आप लोग हमारे MLA को इसके बारे में नहीं पूछते? आप लोग, आप भी जिंदा मिसाल है ना। जो जो वादा करे थे 2B reservation के बारे में, क्या बोले थे DK Shivakumar? The same day we will restore 2B reservation when our government will come to power, same day ಅಂತ. कभी पूछे DK Shivakumar से मीडिया वाले? ಮೀಡಿಯಾ ವಾಲೆ ಯಾವತ್ತಾದ್ರೂ DK Shivakumar ಹತ್ರ ಕೇಳಿದ್ರ? ನೀವು ಅವತ್ತು ಹೇಳಿದ್ರಲ್ಲ ಸರ್, ನಿಮ್ ಚುನಾವಣೆ ಅಧಿಕಾರಕ್ಕೆ ಬಂದ್ರೆ ಸೇಮ್ ಡೇ ನಾವು 2B reservation restore ಮಾಡ್ತೀವಿ ಅಂತ, 8 ತಿಂಗಳಾಯ್ತು ಯಾಕೆ ಅಂತ ಯಾವ್ದಾದ್ರು ಮೀಡಿಯಾ ಕೇಳಿದ್ರ? ಯಾವ್ದಾದ್ರು ಮೀಡಿಯಾ ಪ್ರಶ್ನೆ ಮಾಡಿದ್ರ? ಮೈನಾರಿಟಿ ಫೆಲೋಶಿಪ್ 35,000 ಇದ್ದು 10,000 ಯಾರಾದ್ರೂ ಪ್ರಶ್ನೆ ಮಾಡ್ತೀರಾ ನೀವು? ಒಬ್ಬರೇ ಒಬ್ಬ MLA ಹತ್ರ ನೀವು ಹೋಗಿ ಪ್ರಶ್ನೆ ಮಾಡೋದಿಲ್ಲ. ಅವ್ರು ಬರ್ತ್ಡೇ ಇದ್ರೆ ಅವ್ರನ್ನ ಬೇಜಾರ್ ತಿಳ್ಕೊಬಾರ್ದು. ನಮ್ಮ ಮೀಡಿಯಾದವರು ಬರ್ತ್ಡೇ ಬಗ್ಗೆ ಪ್ರಚಾರ ಮಾಡ್ತೀರಿ, ಬರ್ತ್ಡೇ ಬಗ್ಗೆ ಪ್ರಚಾರ ಮಾಡ್ತೀರಿ, ಸ್ಟೋರಿ ಮಾಡ್ತೀರಿ ನೀವು. ನಿಜವಾದ ಈ ಅಲ್ಪಸಂಖ್ಯಾತರು, ದಲಿತರು, ಆದಿವಾಸಿಗಳು, ಹಿಂದುಳಿದ ವರ್ಗಗಳು, ಅದೇ ರೀತಿ ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ರೀತಿ ಇದ್ದವ್ರದ ವಿಷಯಗಳನ್ನ ಇವತ್ತು ಚರ್ಚೆ ಆಗ್ತಾ ಇಲ್ಲ. ಹಾಗಾಗಿ Social Democratic Party of India ಒಂದು ಜೀವ ಇರುವಂತ ಪಕ್ಷ, ಏಕ್ ಜಿಂದಾ ರಹನೆ ಕಾ ಏಕ್ ಪಾರ್ಟಿ. ನಾವು ಜೀವ ಇರುವಂತಹ, ಜೀವಪರ ಇರುವಂತಹ, ಜನಪರ ಇರುವಂತಹ ಒಂದು ವಿರೋಧ ಪಕ್ಷವಾಗಿ ಯಾರು ಮಾತಾಡ್ತಾರೋ ಯಾರು ಮಾತಾಡೋದಿಲ್ಲೋ ಗೊತ್ತಿಲ್ಲ, Social Democratic Party of India ಇಲ್ಲಿ ಆಗುವಂತ ಎಲ್ಲ ಅನ್ಯಾಯ, ಅಕ್ರಮ, ದೌರ್ಜನ್ಯಗಳ ಬಗ್ಗೆ ನಾವು ಪ್ರಶ್ನೆ ಮಾಡ್ತೀವಿ. ಯಾವುದೇ ಸರ್ಕಾರ ಇದು, ಸರ್ಕಾರದ ಬಗ್ಗೆ, ಮಂತ್ರಿಗಳ ಬಗ್ಗೆ, ಶಾಸಕರ ಬಗ್ಗೆ ಗೌರವ ಇಟ್ಟುಕೊಂಡೆ ನಮ್ಮ ನ್ಯಾಯಬದ್ಧ ಸಂವಿಧಾನಬದ್ಧವಾದಂತಹ ಹಕ್ಕುಗಳನ್ನ ನಾವು ಕೇಳ್ತೇವೆ. ಕನಿಷ್ಠ ಪಕ್ಷ ಸೌಜನ್ಯಕ್ಕಾಗಿ ಆದ್ರೂ ಉತ್ತರ ಕೊಡುವಂತಹ ಒಂದು ಕನಿಷ್ಠ ಸೌಜನ್ಯನನ್ನ ನೀವು ಇಟ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ತಮಗೆ ಮನವಿಯನ್ನ ಮಾಡ್ತಾ ನನ್ನ.